ನಮಸ್ಕಾರ ವೀಕ್ಷಕರೇ, ಈ ದಿನ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಹಿರಿಯೂರಿನಲ್ಲಿ ಪದಗ್ರಹಣ ನಡೆಯಿತು. ಹಾಗೂ ಮೈಸೂರು ಮಹಾರಾಜರನ್ನು ಕುರಿತು ಹಾಗೂ ಬಾಬು ಜಗಜೀವನ್ ರಾಮ್ರವರನ್ನ ಕುರಿತು ಇಲ್ಲಿ ವಿಚಾರಗಳನ್ನು ಮಂಡಿಸಿದರು. ಕನ್ನಡದ ಬಗ್ಗೆ ಮಾತಾಡಿದರು. ತಹಸೀಲ್ದಾರ್ ಅವರು ಮಾತಾಡಿದ ಕಾರ್ಯಕ್ರಮ ಉದ್ಘಾಟಿಸಿ ಕೇಳಿ ಆನಂದಿಸಿ.
ಕನ್ನಡ ಸಾಹಿತ್ಯ ಪರಿಷತ್ ಅಂದರೆ ತಮಗೆಲ್ಲ ತಿಳಿದೇ ಇದೆ. ಕನ್ನಡ ಸಾಹಿತ್ಯ, ಕನ್ನಡ ಭಾಷೆಯನ್ನು ಪ್ರೀತಿಸುವುದು, ಬೆಳೆಸುವುದು, ಅದೇ ರೀತಿ ಪ್ರತಿಯೊಬ್ಬರಿಗೂ ಅಭಿವೃದ್ಧಿ ಪಡಿಸೋದಂದರೆ ಸಾಹಿತ್ಯ ಪರಿಷತ್ ಮಾತ್ರ. ಏಕೆಂದರೆ ಸಂದರ್ಭ ಹೋರಾಟ ಮಾಡಿ ಈಗ ಅನೇಕ ಸಂಘಟನೆಗಳು ಮೋಕ್ಷದಲ್ಲಿ ಇದ್ದಾವೆ.
ಕನ್ನಡ ನಾಡಿನ ಜೀವನದಿ ಕಾವೇರಿ, ಓ ಜೀವನದಿ ಈ ಕಾವೇರಿ,
ಆದರೆ ಸಾಹಿತ್ಯ ಭಾಷೆ ಬೆಂಗಳೂರಲ್ಲಿ ಪ್ರಶ್ನೆ ಬಂದರೆ ಸಾಹಿತ್ಯ ಪರಿಷತ್ತೇ ಎಲ್ಲ ಕನ್ನಡ ಜನರಲ್ಲಿ ಬರುತ್ತೆ.
ಅನ್ನವ ನೀಡುವ ದೇವನದಿ ಈ ವೈಯಾರಿ, ಓ ದೇವನದಿ ಈ ವೈಯಾರಿ,
ಈ ಅನೇಕ ಸುಂದರ ಜವಾಬ್ದಾರಿಯನ್ನು ಸ್ವೀಕರಿಸಲು ಇಂದಿನ ಅಧಿಕಾರಿಗಳು ಮತ್ತು ಯಶಸ್ವಿ ಅಧಿಕಾರಿಗಳು ಬಯಸುತ್ತೇನೆ.
ಈ ತಾಯಿಯೂ ನಕ್ಕರೆ
ಅದೇ ರೀತಿ ನಿಕಟಪೂರ್ವ ಅಧ್ಯಕ್ಷರಾದ ಶ್ರೀಯುತ ನಾಗೇಶ್ ಅವರ ಗೀತೆ ನನಗೆ ತುಂಬ ಆತ್ಮೀಯ ಸ್ನೇಹಿತರು.
ಸಂತೋಷದ ಸಕ್ಕರೆ, ಮಮತೆಯ ಮಾತೆಗೆ ತಾಯಿಯ ರಾಧೆಗೆ ಮಾಡುವೆ ಭಕ್ತಿಯ ವಂದನೆ.
ಅವರ ಎಲ್ಲ ಕಾರ್ಯಕ್ರಮವನ್ನು ಆಯೋಜಿಸಿದ್ವಿ. ಕೆಲವೊಂದು 15-30 ಮೆರವಣಿಗೆಗಳು ಕನ್ನಡ ರಾಜ್ಯೋತ್ಸವದ ಕಾರ್ಯ ಮಾಡಿರುವುದು ಅವರು ತುಂಬ ಕೋಆಪರೇಟಿವ್ ಆಗಿ ಎಲ್ಲ ರೀತಿಯಲ್ಲೂ ಸಹಕಾರ ನೀಡ್ತಾ ಇದ್ರು. ಅದೇ ರೀತಿ ಬರುವ ದಿನಗಳಲ್ಲೂ ಕೂಡ ನಮ್ಮ ಭಾರತ ರಾಜ್ಯದ ವತಿಯಿಂದ ಹೆಚ್ಚಿನ ಸಹಕಾರವನ್ನು ಪ್ರೀತಿಯನ್ನು ನಾನು ಆಶಿಸುತ್ತೇನೆ. ಸನ್ಮಾನ್ಯ ಕರ್ನಾಟಕ ಅಧ್ಯಕ್ಷರಾಗಿರುವ ಶ್ರೀಯುತ ಜಿ ಸಿದ್ದರಾಮಯ್ಯ ಮಾತಾಡಿದರು.
ಹುಟ್ಟುವ ಕಡೆಯೊಂದು ಫಲ ಕೊಡು ಕಡೆಯೊಂದು, ಸಾಗರದಲ್ಲಿ ನದಿಗೆಂದು ಸಂಗಮವು, ತೌರಿನ ಮನೆಯೊಂದು ಗಂಡನ ಮನೆಯೊಂದು, ಹೆಣ್ಣಿಗೆ ಇದೆಯೆಂದು ಜೀವನವು.
ಬರುವ ದಿನಗಳಲ್ಲಿ ಇನ್ನೂ ಸಹ ಒಂದು ಹೊಸ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಿಕ್ಕೆ ಚಿಂತನೆ ನಡೆದಿದೆ ಅಂತ ಖಂಡಿತ ಮಾಡೋಣ. ಎಲ್ಲರ ಸಹಕಾರದಿಂದ ಅದ್ದೂರಿಯಾಗಿ ಇನ್ನು ಕಾರ್ಯಕ್ರಮವನ್ನು ತುಂಬ ಚೆನ್ನಾಗಿ ಆಯೋಜನೆ ಮಾಡ್ತೀವಿ ಅಂತ ಹೇಳ್ತಾ, ನಮ್ಮ ಕಾರ್ಯವಾಗದ ನಮ್ಮ ಗುರುಗಳು ಆದಂಥ ಭಾಸ್ಕರ್ ದಯವಿಟ್ಟು ಅವರ ಅಮೂಲ್ಯ ನೀಡಬೇಕೆಂದು ನಾನು ಎರಡು ಮಾತನ್ನು ಮುಗಿಸ್ತೇನೆ.
ತಂದೆಯು ತಾಯಿಯು ಅಣ್ಣನು ತಂಗಿಯು ಎಲ್ಲ ದೂರವು, ಹೊಸ ಮನೆ ಹೊಸ ಜನ ಹೊಸ ಹೊಸ ಬಂಧವು, ಅಲ್ಲೇ ಸಂತೋಷವು.
ಧನ್ಯವಾದಗಳು.
ಮನೆಯ ದೀಪವು ಬಾಳ ಸಂಗೀತವು, ಮನ ಮೆಚ್ಚಿದ ಮಡದಿಯು ಸಿಕ್ಕಿದ ವೇಳೆ ಸ್ವರ್ಗ ಸಂಸಾರವು.
ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್
ಕನ್ನಡ ನಾಡಿನ ಜೀವನದಿ ಈ ಕಾವೇರಿ, ಆ ಜೀವನದಿ ಈ ಕಾವೇರಿ.
ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿದ ನಮ್ಮ ಪ್ರದೇಶದ ನಮ್ಮ ನಡುವಿನ ಸೃಜನಶೀಲ ಬರಹಗಾರರು, ಮೊನ್ನೆ ನಡೆದ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನದ ನಿಕಟಪೂರ್ವ ಸರ್ವಾಧ್ಯಕ್ಷರು ಆದಂಥ ಸನ್ಮಾನ್ಯ ಶ್ರೀ ಡಾಕ್ಟರ್ ಕರಿಯಪ್ಪ ಮಾಗಿ ಅವರೇ, ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಉಪನ್ಯಾಸ ನೀಡಲಿರುವ, ನಾಲ್ವಡಿ ಕೃಷ್ಣರಾಜರ ಬಗ್ಗೆ ಉಪನ್ಯಾಸ ನೀಡಲಿರುವ ನಮ್ಮ ಒಳಗಿನ ನನ್ನ ಸ್ನೇಹಿತರು ಮತ್ತು ನಮ್ಮ ತಾಲೂಕಿನಲ್ಲಿ ಎಲ್ಲಿ ಏನೇನು ಬಹಳ ಮುಖ್ಯವಾದಂಥ ವಿಚಾರಗಳಿವೆ ಅವನ್ನೆಲ್ಲವನ್ನು ಮುಖ್ಯವಾಹಿನಿಗೆ ತಂದು ಬರವಣಿಗೆಯಲ್ಲಿ ತೊಡಗಿರ್ತಕ್ಕಂಥ ಎಂ.ಜಿ. ರಂಗಸ್ವಾಮಿ ಅವರೇ, ನಮ್ಮ ಹಿರಿಯೂರು ತಾಲೂಕಿನ ಕ್ರಿಯಾಶೀಲ ಅಧ್ಯಕ್ಷರಾಗಿರ್ತಕ್ಕಂಥ ಹಿರಿಯೂರು ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಉಮೇಶ್ ಅವರೇ, ರಮೇಶ್ ಅವರೇ, ಸಾರಿ, ಅತ್ಯಂತ ತುಂಬ ಆಯ್ತಪ್ಪ ಏನು ಆದರೂ ಕೂಡ ಕ್ರಿಯಾತ್ಮಕವಾಗಿ ತೊಡಗಿಸಿಕೊಂಡಿರ್ತಕ್ಕಂಥ ನಮ್ಮ ಆತ್ಮೀಯರು, ನಮ್ಮ ಸಹೋದರಿ ಆಗಿರ್ತಕ್ಕಂಥ ನಮ್ಮ ಜಿಲ್ಲಾ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಶಶಿಕಲಾ ರವಿಶಂಕರ್ ಅವರೇ, ಬಹಳ ಮುಖ್ಯವಾಗಿ ಈ ಕಾರ್ಯಕ್ರಮ ಇವತ್ತು ಇಷ್ಟು ಅಚ್ಚುಕಟ್ಟಾಗಿ ನಡೀಬೇಕಾದಂಥ ಮುಖ್ಯ ರೂವಾರಿ ನಮ್ಮ ಮಾಜಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು, ಜಿಲ್ಲಾ ನಗರ ಯೋಜನೆಯ ಮಾಜಿ ಅಧ್ಯಕ್ಷರು, ನಗರಸಭೆಯ ಮಾಜಿ ಅಧ್ಯಕ್ಷರು ಆಗಿರ್ತಕ್ಕಂಥ ನನ್ನ ಸನ್ಮಿತ್ರರಾಗಿರ್ತಕ್ಕಂಥ ಶ್ರೀ ಧನಂಜಯ ಕುಮಾರ್ ಅವರೇ, ಈ ಕಾರ್ಯಕ್ರಮ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲ ಕಾರ್ಯಕ್ರಮಗಳಿಗೂ ಕೂಡ ಸಪೋರ್ಟ್ ಆಗಿ ನಿಂತಿರ್ತಕ್ಕಂಥ, ಹಿಂದೆ ನಡೆದಿರ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳಿಗೂ ಸಪೋರ್ಟ್ ಆಗಿ ನಾನು ಏನು ಹೇಳಿದ್ರೆ ಮಾಡ್ತೀನಿ ಸರ್, ಬನ್ನಿ ಸರ್ ಮಾಡೋಣ ಅಂತ ಹೇಳ್ತಕ್ಕಂಥ ನಮ್ಮ ಯಜ್ಞವಲ್ಕ PU ಕಾಲೇಜಿನ ಕಾರ್ಯದರ್ಶಿ ಆಗಿರ್ತಕ್ಕಂಥ ನಮ್ಮ ಸನ್ಮಿತ್ರರು ಆಗಿರ್ತಕ್ಕಂಥ ಅವರು ತುಂಬ ಉದಾರವಾದಿಗಳು. ಯಾರು ಕೇಳಿದ್ರಿಲ್ಲ ಅನ್ನೋರು. ನಾನು ಅವ್ರಿಗೆ ಹೇಳಿದೆ, ರಾಮಚಂದ್ರಪ್ಪರಿಗೆ ಅವರು ಸ್ಕೂಲಲ್ಲೇ ಮಾಡಿದ್ರಿ ಅಂತ ಹೇಳಿ ಅಂಥವ್ರು ಆಗಿರ್ತಕ್ಕಂಥ ನಮ್ಮ ಸನ್ಮಿತ್ರರು ಆಗಿದ್ದ ಭಾಳ ಸಹಕಾರ ನೀಡ್ತಾರೆ ಅವ್ರು, ಗೊತ್ತಿರ್ಬೋದು ಸುರೇಶ್ ಸರ್ ಅವರೇ. ವೇದಿಕೆ ಮೇಲಿರ್ತಕ್ಕಂಥ ನಮ್ಮ ನಿಕಟಪೂರ್ವ ಅಧ್ಯಕ್ಷರಾಗಿರ್ತಕ್ಕಂಥ ನಾಗೇಶ್ ಅವರೇ, ನೂತನವಾಗಿ ಪದಗ್ರಹಣವನ್ನು ಸ್ವೀಕರಿಸ್ತಕ್ಕಂಥ ನೂತನ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ರಾಮಚಂದ್ರಪ್ಪ ಅವರೇ, ನಮ್ಮ ಗೌರವ ಕಾರ್ಯದರ್ಶಿ ಆಗಿರ್ತಕ್ಕಂಥ ಜಗನ್ನಾಥ್ ಅವರೇ, ಬಹಳ ಮುಖ್ಯವಾಗಿ ನಮ್ಮ ಸನ್ಮಿತ್ರರು, ನಮ್ಮ ಒಡನಾಡಿ ಈ ತಾಲೂಕಿನ ನಾಯಕರು ಆಗಿರ್ತಕ್ಕಂಥ ಬಹಳ ಸಣ್ಣ ಪುಟ್ಟ ಸಮಸ್ಯೆಗಳಿದ್ರೆ ನಾವೇನಾಗಿದ್ರೆ ನಮ್ಮ ಸುರೇಶ್ ಅವ್ರ ಹತ್ರ, ಕಂದಿಕೆರೆ ಸುರೇಶ್ ಅವರು ಕೇಳ್ಕೊಂಡ್ಬಿಟ್ರೆ ಅವ್ರ ತಂದೆ ನಮಗೆ ಬಹಳ ಕ್ಲೋಸ್, ಬಹಳ ತೆರೆತಾರೆ, ಬಹಳ ಚೆನ್ನಾಗಿ ಅವರು. ಆಮೇಲೆ ಹಂಗೆ ಅವರು ಯಾವ ಕೆಲಸ ಕಾರ್ಯ ಮುಂದೆ ಬಂದ್ರೆ ಸರ್ ನಾನು ಇದ್ದೀನಿ ಸರ್ ಮಾಡ್ತೀನಿ ಅಂತ ನಮ್ಮ ಎಲ್ಲ ಕನ್ನಡ ಸಾಹಿತ್ಯ ಸಮ್ಮೇಳನಗಳಿಗೂ ಕೂಡ ಅವ್ರು ಭಾಗವಹಿಸಿದ್ರೆ ಮತ್ತು ಸಹಾಯವನ್ನು ಮಾಡಿದ್ದಾರೆ ಅವರು. ಅಂಥದ್ದು ಆಗಿರ್ತಕ್ಕಂಥ ಕಂದಿಕೆರೆ ಸುರೇಶ್ ಸರ್ ಅವರೇ, ಹೆಸರು ಹೇಳ್ತಾ ಹೋದ್ರೆ ಬಹಳ ಆಗುತ್ತೆ. ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನನ್ನ ಕನ್ನಡ ಬಂಧುಗಳೇ, ಮತ್ತೆ ಮಾಧ್ಯಮ ಮಿತ್ರರಾಗಿರ್ತಕ್ಕಂಥ ಪ್ರಕಾಶ್ ಅವರು ಯಾವಾಗಲೂ ಇದ್ದಿದ್ದ, ಏನ್ ಸರ್ ಇದು ಕನ್ನಡ ಸಾಹಿತ್ಯ ಪರಿಷತ್ ನಿಂತು ಹೋಯ್ತಲ್ಲ ಸರ್, ನಿಂತು ಹೋಯ್ತಲ್ಲ, ಏನು ಕಾರ್ಯಕ್ರಮ ಅವರೇ, ಇಲ್ಲಿ ಇರ್ತಕ್ಕಂಥ ಎಲ್ಲ ಬಂಧುಗಳೇ, ನನ್ನ ಆಶಯ ನುಡಿಯಲ್ಲಿ ಏನು ಕೆಲವು ವಿಚಾರಗಳನ್ನು ಹೇಳೋದು ಅಂತಂದರೆ, ಬಹಳ ಮುಖ್ಯವಾಗಿ ನಮ್ಮ ಸ್ನೇಹಿತರು ಧನಂಜಯ ಸರ್ ಅವರು ನಾಲ್ವಡಿ ಕೃಷ್ಣರಾಜ ಒಡೆಯರ ಕೊಡುಗೆಗಳ ಬಗ್ಗೆ
ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಜೈ ಹಿಂದ್, ಜೈ.